ಲಕ್ಷ ದೀಪೋತ್ಸವದ ಬೆಳಕಿನಲ್ಲಿ ಕಂಗೊಳಿಸಿದ ಹತ್ತರಗಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಾಲಯ. ಹೌದು, ಹಣತೆ ದೀಪಗಳ ಬೆಳಕಿನಲ್ಲಿ ಕಂಗೊಳಿಸಿದ ಹತ್ತರಗಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಾಲಯ. hukkeri ತಾಲೂಕಿನ ಹತ್ತರಗಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಾಲಯದ ಆವರಣದಲ್ಲಿ ಯುಗಾದಿ ಹಬ್ಬದ ನಿಮಿತ್ತ ಇದೇ ಪ್ರಥಮ ಬಾರಿಗೆ ಲಕ್ಷ ದೀಪೋತ್ಸವದ ಸಂಭ್ರಮದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರ ಸಮಾಗಮನದೊಂದಿಗೆ ವಿಜೃಂಭಣೆಯ ಆಚರಣೆ. ಹಣತೆ ದೀಪಗಳಿಂದ ಕಂಗೊಳಿಸಿತು ನೋಡಿ ಶ್ರೀ ಲಕ್ಷ್ಮೀ ದೇವಾಲಯ. ಹಣತೆ ದೀಪಗಳ ವೈಭವ, ದೀಪೋತ್ಸವ, ರಾತ್ರಿ ದೇವಾಲಯದ ಆವರಣದುದ್ದಕ್ಕೂ ಹಣತೆಯ ಬೆಳಕು ಕಂಗೊಳಿಸಿತ್ತು. ಗ್ರಾಮದ ಸಾವಿರಾರು ಭಕ್ತಾದಿಗಳು ಬಂದು ದೀಪವನ್ನು ಹಚ್ಚುವ ಮುಖಾಂತರ ತಮ್ಮ ಭಕ್ತಿಯನ್ನ ಸಾರಿದರು. ಜಯಂತ್ ಸಮ್ಮಿಸ್, ಮಲ್ಲಪ್ಪ ಸೀಗಳಿ, ಅಭಿಷೇಕ್ ಪಾಟೀಲ್, ಪ್ರಕಾಶ್ ನಗಾರಿ, ಪರಶುರಾಮ್ ಜಿಂಡ್ರಾಳಿ, ಬಾಬು ಇಸ್ಲಾಂಪುರಿ, ಗುರು ಕೋಡ್ಚಿ, ಶಿವಪುತ್ರ ಮಸ್ತಿ, ರಮೇಶ್ ನಾಯಕ್, ರಮೇಶ್ ಕದಂ, ಶಿವಪ್ಪ ಪೂಜಾರಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಲ್ಲಪ್ಪ ಪಾಮ್ ನಾಯಿಕ್, ಸತ್ಯಂ ನ್ಯೂಸ್, ಯಮಕನಮರಡಿ.